Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ನೂರ. ಸ್ನೇಹಿತರೆ, ಈ ಸಲ BJP ಉತ್ತರ ಪ್ರದೇಶದ ಮೇಲೆ ಅನೇಕ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ವು. ಯಾಕಂತ ಹೇಳಿದ್ರೆ ಅಲ್ಲಿ ಎಲ್ಲರೂ ಕೂಡ ಅತ್ಯಂತ ಕುತೂಹಲದಿಂದ ಕಾಯ್ತಾ ಇದ್ದಂತಹ, ನೂರಾರು ವರ್ಷಗಳಿಂದ, ಅನೇಕ ವರ್ಷಗಳಿಂದ ಎಲ್ರಿಗೂ ಕೂಡ ಅತ್ಯಂತ ಕಾತುರದಿಂದ ಕಾಯ್ತಾ ಇದ್ದಂತಹ ರಾಮ ಮಂದಿರವನ್ನ ಈ ಬಾರಿ BJP ಸರ್ಕಾರ ಪೂರ್ಣಗೊಳಿಸಿತು. ಈ ರಾಮ ಮಂದಿರ ಫ್ಯಾಕ್ಟರ್ ಇಟ್ಕೊಂಡು ನಾವು ಈ ಬಾರಿ ಉತ್ತರ ಪ್ರದೇಶದಲ್ಲಿ ಅನೇಕ ಸೀಟ್ಗಳನ್ನ ಗೆಲ್ತೀವಿ, ಹೆಚ್ಚಿನ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಈ ಬಾರಿ BJP ವಿಜಯವನ್ನ ಸಾಧಿಸುತ್ತೆ ಅಂತ ಅನ್ಕೊಂಡಿತ್ತು. ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಯಾರು ಗೆಲ್ತಾರೋ ಅವರು ದೆಹಲಿಯ ಗದ್ದುಗೆಯನ್ನ ಏರ್ತಾರೆ ಅನ್ನುವಂತಹ ಒಂದು ಮಾತಿದೆ. ಆದ್ರೆ ಈ ಬಾರಿ ಅದು ಸುಳ್ಳಾಯ್ತು. ಯಾಕಂತ ಹೇಳಿದ್ರೆ BJP ಗೆ ಉತ್ತರ ಪ್ರದೇಶದಲ್ಲಿ ಅತ್ಯಂತ ಕಡಿಮೆ ಸೀಟ್ಗಳು ಬಂತು. ಅಲ್ಲಿ ಯಾಕೆ BJP ಗೆ ಕಡಿಮೆ ಸೀಟ್ಗಳು ಬಂತು ಅನ್ನೋದ್ರ ಕುರಿತು BJP ಅನೇಕ ಚರ್ಚೆಗಳನ್ನ ಮಾಡಿದೆ, ಆಂತರಿಕ ರಿಪೋರ್ಟ್ಗಳನ್ನ ಕೂಡ ತರಿಸ್ಕೊಂಡಿದೆ. ಇದೀಗ ಮತ್ತೊಂದು ಹನ್ನೆರಡು ಪಾಯಿಂಟ್ ರಿಲೀಸ್ ಆಗಿದ್ದು, ಇದರಲ್ಲಿ BJP ಗೆ ಉತ್ತರ ಪ್ರದೇಶದಲ್ಲಿ ಯಾಕೆ ಸೋಲು ಸಿಕ್ಕಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಹಾಗೆ BJP ಈ ಬಾರಿ ಉತ್ತರ ಪ್ರದೇಶದ ಒಂದು ಕ್ಷೇತ್ರದಲ್ಲಿ ಉಪಚುನಾವಣೆ ಇದ್ದು, ಇಲ್ಲಿ ಈ ಬಾರಿ BJP ಮುಸ್ಲಿಂ ವ್ಯಕ್ತಿಗೆ ಟಿಕೆಟ್ ಕೊಡುತ್ತೆ ಅನ್ನುವಂತಹ ಒಂದು ಮಾಹಿತಿ ಇದೀಗ ಹೊರಬಿದ್ದಿದೆ. ಇದರ ಕುರಿತು BJP ಯಾವ ರೀತಿಯ ತಂತ್ರವನ್ನು ನಡೆಸ್ತಾ ಇದೆ ಅನ್ನೋದ್ರ ಕುರಿತು ಕೂಡ ನಾವು ಇವತ್ತಿನ ಈ ವರದಿಯಲ್ಲಿ ಹೇಳ್ತೀವಿ. ಸ್ನೇಹಿತರೆ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ನಿರೀಕ್ಷೆ ಇಟ್ಕೊಂಡಿದ್ದಂತಹ ಉತ್ತರ ಪ್ರದೇಶದಲ್ಲಿ BJP ಗೆ ಒಂದು ರೀತಿಯಲ್ಲಿ ತಡೆದುಕೊಳ್ಳಲಾರದಂತಹ ಸೋಲು ಉಂಟಾಗಿದೆ. ಯುಪಿಯಲ್ಲಿ BJP ಗೆ ಸೋಲಿನ ಕಾರಣ ಏನು ಅಂತ ಈ ಹಿಂದೆ ಕೂಡ ಅನೇಕ ಡಿಸ್ಕಷನ್ಗಳು ನಡೆದಿದೆ, ಅನೇಕ ರಿಪೋರ್ಟ್ಗಳು ಬಂದಿದೆ. ಇದೀಗ BJP ಸೋಲಿಗೆ ಈ ಹನ್ನೆರಡು ಪ್ರಮುಖ ಕಾರಣಗಳು ಅನ್ನುವಂತಹ ಒಂದು ರಿಪೋರ್ಟ್ ಹೊರಗೆ ಬಂದಿದೆ. ಆ ರಿಪೋರ್ಟ್ ಅಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಜೊತೆಗೆ ಉತ್ತರ ಪ್ರದೇಶದಲ್ಲಿ ಮೊದಲ ಬಾರಿಗೆ ಮುಸ್ಲಿಂ ಅಭ್ಯರ್ಥಿಗೆ BJP ಟಿಕೆಟ್ ಕೊಡುವಂತಹ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಇದರ ಹಿಂದೆ BJP ಯ ಗುಟ್ಟು ಅಥವಾ ಮರ್ಮ ಏನಿರಬಹುದು ಅದನ್ನು ಕೂಡ ನೋಡೋಣ. ಮೊದಲಿಗೆ BJP ಗೆ ಉತ್ತರ ಪ್ರದೇಶದಲ್ಲಿ ಸೋಲು ಉಂಟಾಗಲು ಕಾರಣವಾದ ಹನ್ನೆರಡು ಪ್ರಮುಖ ಅಂಶಗಳನ್ನ ನೋಡೋಣ. ಲೋಕಸಭಾ ಚುನಾವಣೆಯಲ್ಲಿ BJP ನಿರೀಕ್ಷಿತ ಸಾಧನೆಯನ್ನ ಮಾಡಿಲ್ಲ. ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತು ರಾಜಸ್ಥಾನದಂತಹ ದೊಡ್ಡ ರಾಜ್ಯಗಳಲ್ಲಿ ಪಕ್ಷದ ಸಾಧನೆ ನಿರಾಶಾದಾಯಕವಾಗಿದೆ. ಯುಪಿಯಲ್ಲಿ BJP ದೊಡ್ಡ ಹೊಡೆತವನ್ನ ಅನುಭವಿಸಿತು. ಅಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಅರವತ್ತೆರಡು ಸ್ಥಾನಗಳನ್ನು ಹೊಂದಿದ್ದ ಪಕ್ಷವು ಕೇವಲ ಮೂವತ್ಮೂರು ಸ್ಥಾನಗಳಿಗೆ ಕುಸಿದು ಹೋಯಿತು. ಯುಪಿ ಸೋಲಿನ ನಂತರ BJP ಪರಾಮರ್ಶೆ ನಡೆಸಿದೆ. ಇದರ ಆಧಾರದ ಮೇಲೆ ವರದಿಯನ್ನು ಸಿದ್ಧಪಡಿಸಲಾಗಿದೆ. ಪೇಪರ್ ಸೋರಿಕೆ ಸೇರಿದಂತೆ ಒಟ್ಟು ಹನ್ನೆರಡು ಕಾರಣಗಳಿವೆ ಅಂತ ಈ ವರದಿಯಲ್ಲಿ ಹೇಳಲಾಗಿದ್ದು, ಇದರಿಂದ ಯುಪಿ ಕೋಟೆ ಕುಸಿದಿದೆ. ಉತ್ತರ ಪ್ರದೇಶಕ್ಕೆ ಸಂಬಂಧಿಸಿದಂತೆ BJP ಸಿದ್ಧಪಡಿಸಿರುವಂತಹ ಪರಿಶೀಲನಾ ವರದಿಯು ಒಟ್ಟು ಹದಿನೈದು ಪುಟಗಳನ್ನು ಹೊಂದಿದೆ. ಇದರಲ್ಲಿ ಸೋಲಿಗೆ ಹನ್ನೆರಡು ಕಾರಣಗಳನ್ನು ನೀಡಲಾಗಿದೆ. ಸೋಲಿನ ಪರಾಮರ್ಶೆಗೆ ಪಕ್ಷದ ನಲವತ್ತು ತಂಡಗಳು ಎಪ್ಪತ್ತ ಎಂಟು ಲೋಕಸಭಾ ಸ್ಥಾನಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನು ಸಂಗ್ರಹಿಸಿವೆ. ಒಂದು ಲೋಕಸಭೆಯಲ್ಲಿ ಸುಮಾರು ಐನೂರು ಕಾರ್ಯಕರ್ತರೊಂದಿಗೆ ಮಾತುಕತೆ ನಡೆಸಲಾಗಿದ್ದು, ವರದಿ ಸಿದ್ಧಪಡಿಸಲು ಸುಮಾರು ನಲವತ್ತು ಸಾವಿರ ಕಾರ್ಮಿಕರೊಂದಿಗೆ ಮಾತುಕತೆಯನ್ನ ನಡೆಸಲಾಗಿದೆ. ಇದೀಗ ಈ ವರದಿಯನ್ನ BJP ರಾಷ್ಟ್ರೀಯ ಪದಾಧಿಕಾರಿಗಳ ಸಭೆಯಲ್ಲಿ ಇಡಲಾಗ್ತದೆ. ಇನ್ನು ಮತ ಹಂಚಿಕೆಯಲ್ಲಿ ಕುಸಿತ, ಸಂವಿಧಾನ ತಿದ್ದುಪಡಿ ಬಿಜೆಪಿಯ ಒಂದು ಇಮೇಜ್ ಅನ್ನ ಕೆಡಿಸ್ತು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹೌದು, ವರದಿಯ ಪ್ರಕಾರ ಎಲ್ಲಾ ಕ್ಷೇತ್ರಗಳಲ್ಲೂ ಬಿಜೆಪಿಯ ಮತಗಳಲ್ಲಿ ಕುಸಿತವಾಗಿದೆ. ಶೇಕಡ ಎಂಟು ಪರ್ಸೆಂಟ್ನಷ್ಟು ಮತಗಳಿಕೆಯಲ್ಲಿ ಕುಸಿತವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ಬ್ರಜ್ ಪ್ರದೇಶ, ಪಶ್ಚಿಮ ಯುಪಿ, ಕಾನ್ಪುರ, ಬುಂದೇಲ್ಖಂಡ್, ಅವಧ್, ಕಾಶಿ, ಗೋರಖ್ಪುರ್ ಪ್ರದೇಶದಲ್ಲಿ ಸೀಟುಗಳು ಕಡಿಮೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಮಾಜವಾದಿ ಪಕ್ಷವು ಹಿಂದುಳಿದ ದಲಿತ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳ ಮತಗಳನ್ನ ಪಡೆದಿದೆ. ಯಾದವೇತರ, ಒಬಿಸಿ ಮತ್ತು ಜಾತವ್ ಅಲ್ಲದ ಎಸ್ಸಿ ಮತಗಳು ಎಸ್ಪಿ ಪರವಾಗಿ ಬಂದಿವೆ. ಇನ್ನು ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದ ಹೇಳಿಕೆಗಳು ಹಿಂದುಳಿದ ಜಾತಿಗಳನ್ನ ಬಿಜೆಪಿಯಿಂದ ದೂರವಿಡ್ತದೆ ಅಂತ ವರದಿ ಹೇಳಿದೆ. ಇನ್ನು ಯುಪಿಯಲ್ಲಿ BJP ಸೋಲಿಗೆ ಈ ಹನ್ನೆರಡು ಕಾರಣಗಳು ಯಾವ ರೀತಿಯಾಗಿತ್ತು ನೋಡೋಣ. ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದಂತೆ BJP ನಾಯಕರ ಟೀಕೆಗಳು, ಮೀಸಲಾತಿ ತೆಗೆದು ಹಾಕ್ತೇವೆ ಅಂತ ಪ್ರತಿಪಕ್ಷಗಳ ಒಂದು ಸ್ಟೋರಿಯನ್ನ ಕ್ರಿಯೇಟ್ ಮಾಡಿ ಹೇಳಿದ್ದು ಬಿಜೆಪಿಗೆ ದೊಡ್ಡ ಹೊಡೆತವನ್ನ ಉಂಟು ಮಾಡ್ತು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪೇಪರ್ ಸೋರಿಕೆ ಸಮಸ್ಯೆ, ಇನ್ನು ಸರ್ಕಾರಿ ಇಲಾಖೆಗಳಲ್ಲಿ ಗುತ್ತಿಗೆ ಕಾರ್ಮಿಕರ ನೇಮಕಾತಿ ಮತ್ತು ಹೊರಗುತ್ತಿಗೆ ಸಮಸ್ಯೆ ಕೂಡ ಬಿಜೆಪಿಗೆ ಸಮಸ್ಯೆಯನ್ನು ತಂದೊಡ್ತು. ಇನ್ನು ಸರ್ಕಾರಿ ಅಧಿಕಾರಿಗಳ ಬಗ್ಗೆ BJP ಕಾರ್ಯಕರ್ತರಲ್ಲಿ ಅಸಮಾಧಾನದ ಭಾವನೆ. ಇನ್ನು BJP ಕಾರ್ಯಕರ್ತರಿಗೆ ಸರ್ಕಾರಿ ಅಧಿಕಾರಿಗಳಿಂದ ಬೆಂಬಲ ಸಿಗ್ತಾ ಇಲ್ಲ, ಕೆಳ ಹಂತದಲ್ಲಿ ಪಕ್ಷಕ್ಕೆ ವಿರೋಧ ಉಂಟಾಯಿತು. ಇನ್ನು ಬಿಎಲ್ಒಗಳಿಂದ ಮತದಾರ ಪಟ್ಟಿಯಿಂದ ಹೆಚ್ಚಿನ ಸಂಖ್ಯೆ ಹೆಸರುಗಳನ್ನ ತೆಗೆದುಹಾಕಲಾಗಿದೆ. ಇನ್ನು ಟಿಕೆಟ್ ಹಂಚಿಕೆಯಲ್ಲಿಯೇ ತರಾತುರಿ ನಡೆದಿದ್ದು BJP ಮುಖಂಡರು ಹಾಗೂ ಕಾರ್ಯಕರ್ತರ ಉತ್ಸಾಹ ಕಡಿಮೆಯಾಯಿತು. ಅಂದ್ರೆ ತಮಗೆ ಬೇಕಾದವರಿಗೆ, ತಾವು ಅಂದುಕೊಂಡವರಿಗೆ ಟಿಕೆಟ್ ಸಿಗದೇ ಇದ್ದಿದ್ದು ಬಿಜೆಪಿಯ ಮುಖಂಡರಿಗೆ ಒಂದು ರೀತಿಯಲ್ಲಿ ಅಸಮಾಧಾನ ಉಂಟು ಆಗಲು ಕಾರಣವಾಯಿತು. ಇನ್ನು ಪೊಲೀಸ್ ಠಾಣೆ, ತಹಸೀಲ್ದಾರ್ಗಳ ಬಗ್ಗೆ ರಾಜ್ಯ ಸರ್ಕಾರದ ವಿರುದ್ಧ ಕಾರ್ಯಕರ್ತರಲ್ಲಿ ಅಸಮಾಧಾನ ಇತ್ತು. ಇನ್ನು ಠಾಕೂರ್ ಮತದಾರರು ಬಿಜೆಪಿಯಿಂದ ದೂರ ಸರಿದಿದ್ದಾರೆ. ಹಿಂದುಳಿದ ವರ್ಗಗಳಲ್ಲಿ ಕುರ್ಮಿ, ಕುಶ್ವಾಹ ಮತ್ತು ಶಾಕ್ಯ ಕೂಡ ಯಾವುದೇ ಒಲವನ್ನ ಹೊಂದಿರಲಿಲ್ಲ. ಇನ್ನು ಪರಿಶಿಷ್ಟ ಜಾತಿಗಳಲ್ಲಿ ಪಾಸಿ ಮತ್ತು ವಾಲ್ಮೀಕಿ ಮತದಾರರ ಒಲವು ಎಸ್ಪಿ Congress ನತ್ತ ಹೋಯಿತು. ಇದು ಕೂಡ ಬಿಜೆಪಿಗೆ ದೊಡ್ಡ ಹೊಡೆತವನ್ನ ಉಂಟು ಮಾಡಿತು. ಇನ್ನು ಬಿಎಸ್ಪಿ ಅಭ್ಯರ್ಥಿಗಳು ಮುಸ್ಲಿಮರು ಮತ್ತು ಇತರರ ಮತಗಳಿಗೆ ಕತ್ತರಿ ಹಾಕಲಿಲ್ಲ. ಆದರೆ BJP ಪರ ವಿಭಾಗಗಳಿಗೆ ಸೇರಿದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ಮಾತುಗಳನ್ನ ಕತ್ತರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕೇಂದ್ರದಿಂದ ಕೊನೆಯವರೆಗೂ ಮತದಾರರು ಬಿಜೆಪಿಯಿಂದ ದೂರ ಉಳಿದಿದ್ರು. ಇದರಿಂದಾಗಿ ಯುಪಿಯಲ್ಲಿ BJP ಸೋಲು ಖಚಿತವಾಯಿತು. ಇನ್ನು ಠಾಕೂರ್ ಜಾತಿಯ ಜನರನ್ನ ಕೋರ್ನಲ್ಲಿ ಸೇರಿಸಲಾಗ್ತದೆ ಮತ್ತು ಕುರ್ಮಿ, ಕುಶ್ವಾಹ, ಶಾಕ್ಯ, ಪಾಸಿ ಮತ್ತು ವಾಲ್ಮೀಕಿ ಸಮುದಾಯದ ಜನರನ್ನ ಕೊನೆಯಲ್ಲಿ ಸೇರಿಸಲಾಗ್ತದೆ ಅನ್ನುವಂತಹ ಮಾತುಗಳು ಕೂಡ ಬಿಜೆಪಿಯ ಸೋಲಿಗೆ ಕಾರಣವಾಯಿತು. ಒಟ್ನಲ್ಲಿ ರಾಮ ಮಂದಿರದ ಫ್ಯಾಕ್ಟರ್ ಈ ಬಾರಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ವರದಾನವಾಗುತ್ತೆ, ಅದರ ಮೂಲಕ ಗೆಲ್ಲುತ್ತೆ ಅಂತ ಅಂದುಕೊಂಡಂತಹ ಅನೇಕ ಜನರಿಗೆ ಇದೊಂದು ರೀತಿಯಲ್ಲಿ ಶಾಕಿಂಗ್ ರಿಸಲ್ಟ್ ಆಗಿತ್ತು.
ಒಟ್ನಲ್ಲಿ ಯು ಪಿಯಲ್ಲಿ BJP ಗೆ ಆದ ಸೋಲು ಉಂಟಲ್ವಾ, ಅದನ್ನ ಇವತ್ತಿಗೂ ಕೂಡ BJP ಗೆ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಈಗ ಉತ್ತರ ಪ್ರದೇಶದಲ್ಲಿ ಮೊದಲ ಬಾರಿಗೆ ಮುಸ್ಲಿಂ ಅಭ್ಯರ್ಥಿಗೆ BJP ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು BJP ಯ ಮರ್ಮದ ಹಿಂದಿರುವಂತಹ ಒಂದು ಪ್ಲಾನ್ ಏನು ಅಥವಾ BJP ಈ ರೀತಿಯಾದಂತಹ ಒಂದು ತಂತ್ರವನ್ನ ಯಾಕೆ ಹೆಣಿತಾ ಇದೆ ನೋಡೋಣ. ಬಿಜೆಪಿಯು ಚುನಾವಣಾ ಸಂದರ್ಭಗಳಲ್ಲಿ ಮುಸ್ಲಿಂ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡೋದಿಲ್ಲ ಎಂಬುದು ಪ್ರತಿಪಕ್ಷಗಳ ಆರೋಪವಾಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯು ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ನೀಡಿಲ್ಲ ಎಂಬುದು ಕೂಡ ಗಮನಾರ್ಹವಾಗಿದೆ. ಇದರ ಬೆನ್ನಲ್ಲೇ ಉತ್ತರ ಪ್ರದೇಶದ ಕುಂಡರ್ಕಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಬಿಜೆಪಿಯು ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ನೀಡಲು ಚಿಂತನೆಯನ್ನ ನಡೆಸಿದೆ. ಇದು BJP ಯ ರಣತಂತ್ರದ ಭಾಗವೂ ಆಗಿದೆ ಅಂತ ತಿಳಿದು ಬರ್ತಾ ಇದೆ. ಇನ್ನು ಮೊರಾದಾಬಾದ್ ಜಿಲ್ಲೆಯ ಕುಂಡರ್ಕಿ ಕ್ಷೇತ್ರದ ಸಮಾಜವಾದಿ ಪಕ್ಷದ ಶಾಸಕರಾಗಿದ್ದ ಜಿಯಾ ಉರ್ ರೆಹಮಾನ್ ಅವರು ಸಂಭಾಲ್ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸಿದ ಕಾರಣ ಕುಂಡರ್ಕಿ ಕ್ಷೇತ್ರದ ಶಾಸಕ ಸ್ಥಾನವು ತೆರವಾಗಿದೆ. ಇದಕ್ಕೆ ಉಪಚುನಾವಣೆ ನಡೆಯಲಿದ್ದು, ರಾಜ್ಯದ ವಿಧಾನಸಭಾ ಚುನಾವಣೆ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ BJP ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ನೀಡಲು ಪಕ್ಷದಲ್ಲಿ ಉನ್ನತ ಮಟ್ಟದ ಚರ್ಚೆಯಾಗಿದೆ ಅಂತ ತಿಳಿದು ಬರ್ತಾ ಇದೆ. BJP ಯ ಉನ್ನತ ಮಟ್ಟದ ಸಭೆಯಲ್ಲಿ ಮುಸ್ಲಿಂ ಅಭ್ಯರ್ಥಿಯ ಕುರಿತು ಚರ್ಚಿಸಲಾಗಿದೆ. ಹಾಗೊಂದ್ ವೇಳೆ ಇದೇ ಅಂತಿಮವಾಯಿತು ಅಂತ ಆದ್ರೆ BJP ಯ ಸಂಘಟನಾತ್ಮಕ ಜವಾಬ್ದಾರಿ ಹೊತ್ತಿರುವಂತಹ ಹಿರಿಯ ಮುಸ್ಲಿಂ ನಾಯಕನಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ BJP ಯ ರಣತಂತ್ರ ಏನು ನೋಡೋಣ. ಉತ್ತರ ಪ್ರದೇಶದಲ್ಲಿ ಬಿಜೆಪಿಯು ಕಳೆದ ಲೋಕಸಭಾ ಚುನಾವಣೆಯನ್ನ ರಾಮ ಮಂದಿರ, ಆಗ್ಲೇ ಹೇಳಿದಂತೆ ರಾಮ ಮಂದಿರ ಹಿಂದುತ್ವದ ಆಧಾರದ ಮೇಲೆ ಎದುರಿಸಿತು. ಇಷ್ಟಾದ್ರೂ ಕೂಡ ಉತ್ತರ ಪ್ರದೇಶದಲ್ಲಿ BJP ಸ್ಥಾನಗಳು ಗಣನೀಯವಾಗಿ ಕುಸಿದಿವೆ. ರಾಮ ಮಂದಿರ ಇರುವಂತಹ ಅಯೋಧ್ಯೆಯಲ್ಲಿಯೇ BJP ಅಭ್ಯರ್ಥಿ ಸೋಲನ್ನ ಅನುಭವಿಸಿದ್ದಾರೆ. ಹಾಗಾಗಿ ಬಿಜೆಪಿಯು ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ನೀಡುವ ಮೂಲಕ ಮುಸ್ಲಿಂ ವಿರೋಧಿ ಪಕ್ಷ ಎಂಬ ಹಣೆಪಟ್ಟಿಯನ್ನ ಕಳಚಿಕೊಳ್ಳೋದು, ಮುಂಬರುವ ಚುನಾವಣೆಯಲ್ಲಿ ಮುಸ್ಲಿಮರ ಮತಗಳನ್ನ ಸೆಳೆಯೋದು ಉದ್ದೇಶವಾಗಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಇನ್ನು ಮುಸ್ಲಿಂ ಅಭ್ಯರ್ಥಿಗಳಿಗೆ BJP ಟಿಕೆಟ್ ನೀಡೋದೇ ಇಲ್ವಾ? ಬಿಜೆಪಿಯು ಇದಕ್ಕೂ ಮೊದಲು ಮುಸ್ಲಿಂ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯು ಮುಕ್ತಾರ್ ಅಬ್ಬಾಸ್ ನಖ್ವಿ ಅವರಿಗೆ ಟಿಕೆಟ್ ನೀಡಿತ್ತು. ಅಷ್ಟೇ ಅಲ್ಲ, ಕೇರಳದ ಮಲಪ್ಪುರಂ ಲೋಕಸಭಾ ಕ್ಷೇತ್ರದಲ್ಲಿ BJP ಯಿಂದ ಅಬ್ದುಲ್ ಸಲಾಂ ಅವರು ಕಣಕ್ಕೆ ಇಳಿದಿದ್ರು. ಮುಕ್ತಾರ್ ಅಬ್ಬಾಸ್ ನಖ್ವಿ ಅವರು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಕೂಡ ರಾಂಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲುವನ್ನು ಸಾಧಿಸಿದ್ರು. ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ Congress ನ ಬೇಗಂ ನೂರ್ ಬಾನೋ ವಿರುದ್ಧ ಸೋಲನ್ನು ಅನುಭವಿಸಿದ್ರು. ಇದೇ ವರ್ಷ ಬಿಹಾರದ ಕಿಶನ್ ಗಂಜ್ ಲೋಕಸಭಾ ಕ್ಷೇತ್ರದಲ್ಲಿ ಸೈಯದ್ ಶಾಹ್ ನವಾಜ್ ಅವರು BJP ಯಿಂದ ಸ್ಪರ್ಧಿಸಿ ಗೆದ್ದಿದ್ರು. ಒಟ್ನಲ್ಲಿ BJP ಇದೀಗ ಹೊಸ ರೀತಿಯ ಪ್ಲಾನ್ ಅನ್ನ ಮಾಡ್ತಾ ಇದೆ. ಏನಂತ ಹೇಳಿದ್ರೆ, ಉತ್ತರ ಪ್ರದೇಶದಲ್ಲಿ ಮುಸ್ಲಿಂ ವ್ಯಕ್ತಿಗೆ ಟಿಕೆಟ್ ನೀಡುವಂತಹ ಒಂದು ರಣತಂತ್ರ.
ಇದು ಏನಾದರೂ ಸಕ್ಸಸ್ ಆಗುತ್ತಾ ಅನ್ನುವಂಥದ್ದು ಕೂಡ BJP ಗೆ ಇದಿರುವಂತಹ ಮುಂದಿನ ಪ್ರಶ್ನೆ. ಏನು ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ BJP ಯ ಸೋಲಿನ ಬಗ್ಗೆ ಕೂಡ ವಿವಿಧ ರೀತಿಯಲ್ಲಿ ಚರ್ಚೆ ನಡೀತಾ ಇದೆ. ಹಾಗೆ ವಿವಿಧ ರೀತಿಯಾದಂತಹ ಆಂತರಿಕ ವರದಿಗಳು ಕೂಡ ಹೊರ ಬರ್ತಾ ಇವೆ. ಆದರೆ ಏನೇ ಆದರೂ ಕೂಡ ಉತ್ತರ ಪ್ರದೇಶದಲ್ಲಿ BJP ಯವರು ಮಾಡಿದ ತಪ್ಪಿನಿಂದಲೇ ಅಲ್ಲಿ ಸೋಲು ಉಂಟಾಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಈ ವರದಿ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.